ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋಸಲ್ಲಿ ನಾನು ಏಪ್ರಿಲ್ 5ನೇ ತಾರೀಕು ಶುಕ್ರವಾರ ವಿಜಯ ಏಕಾದಶಿ ಬರ್ತಿದೆ, ಅದ್ರ ಬಗ್ಗೆ ತಿಳಿಸೋದಕ್ಕೆ ಹೊರಟಿದ್ದೀನಿ. ಲಾಸ್ಟ್ ಟೈಮ್ ಏಕಾದಶಿಲಿ ನಾನು ಕೂಡ ಕನ್ಫ್ಯೂಸ್ ಆಗಿದ್ದೆ, ಹಾಗೆ ತುಂಬ ಜನ ಕನ್ಫ್ಯೂಸ್ ಆಗಿದ್ರಿ. ಅದರಲ್ಲಿ ಒಬ್ಬರು ಕಮೆಂಟ್ ಮೂಲಕ ಕೇಳಿದರು, ನಮಗೆ ಏಕಾದಶಿ ಯಾವಾಗ ಅಂತ ತಿಳಿಸ್ಕೊಡಿ ಬೇಗನೆ ಅಂತ. ಹಾಗಾಗಿ ಈ ವಿಡಿಯೋಸ್ ಮೂಲಕ ತಿಳಿಸೋದಕ್ಕೆ ಹೊರಟಿದ್ದೀನಿ. 15 ದಿನಗಳಿಗೊಮ್ಮೆ ಬರೋ ಈ ಏಕಾದಶಿನ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಬೇಕು. ಅದರಲ್ಲೂ ರಾಯರ ಭಕ್ತರಂತೂ ಆಚರಣೆ ಮಾಡಿದ್ರೆ ರಾಯರಿಗೆ ತುಂಬ ಹತ್ತಿರ ಆಗ್ತೀವಿ. ರಾಯರು ಕೂಡ ಆ ದಿನ ಉಪವಾಸ ಇರ್ತಾರೆ, ನಿರ್ಜಲವಾಗಿ ಉಪವಾಸ ಇರ್ತಾರೆ ರಾಯರು. ನಾವೆಲ್ಲ ಶ್ರೀಕೃಷ್ಣ ಪರಮಾತ್ಮನ ಜೀವರಾಶಿಗಳು. ಮುಂಚೆನೇ ನನ್ನ ವಿಡಿಯೋಸಲ್ಲಿ ಹೇಳಿದ್ದೀನಿ ನಾನು ಏನಕ್ಕೆ ಏಕಾದಶಿನ ಆಚರಣೆ ಮಾಡೋದಕ್ಕೆ ಶುರು ಮಾಡಿಕೊಂಡೆ ಅಂತ. ಶ್ರೀಕೃಷ್ಣ ಪರಮಾತ್ಮ ಪ್ರತಿಯೊಬ್ಬ ಮನುಷ್ಯನು ತಾವು ಮಾಡಿರೋಂಥ ಪಾಪಕರ್ಮಗಳನ್ನ ಭೂಲೋಕದಲ್ಲೇ ಕಳ್ಕೋಬೇಕು ಅನ್ನೋ ಕಾರಣಕ್ಕೆ ಒಂದು ವ್ರತನ ಮಾಡಬೇಕು, ಇವರೆಲ್ಲರೂ ಅವ್ರವ್ರ ಪಾಪಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ಒಂದು ದಾರಿ ಮಾಡಿಕೊಡೋಣ ಅಂತ ಹೇಳಿ ಈ ಏಕಾದಶಿ ವ್ರತಾಚರಣೆನ ಮಾಡ್ತಾರೆ. ಆ ಏಕಾದಶಿ ವ್ರತಾಚರಣೆಯಲ್ಲಿ ಕೆಲವೊಂದು ನಿಯಮಗಳನ್ನ ಇಡ್ತಾರೆ. ಆ ನಿಯಮಗಳ ಪ್ರಕಾರ ಯಾರೊಬ್ಬರು ಅನ್ನ ತಿನ್ನಬಾರ್ದು, ಯಾರೇ ಉಪವಾಸ ಇರಲಿ ಇಲ್ಲದೇ ಇರಲಿ, ಸ್ಪಷ್ಟವಾಗಿ ಹೇಳ್ತಿರ್ತೀನಿ ಕೇಳ್ಕೊಳ್ಳಿ, ಅನ್ನ ತಿನ್ನಬಾರ್ದು ಅವತ್ತೊಂದು ದಿನ. ಈ ಏಕಾದಶಿ ದಿನ ಉಪವಾಸ ಮಾಡೋರು ಮಾತ್ರ ಅಲ್ಲ, ಪ್ರತಿಯೊಬ್ಬರು ಪ್ರತಿಯೊಂದು ಮನೆಗಳಲ್ಲೂ ಅನ್ನನ ಮಾಡಬಾರ್ದು, ಅನ್ನನ ತಿನ್ನಬಾರ್ದು. ಹಾಗೆ ನಮ್ಮ ಕೈಯಿಂದ ಒಂದು ಪ್ರಾಣಿ ಪಕ್ಷಿಗಳಿಗೆ ಕೂಡ ಅನ್ನನ ಕೊಡಬಾರ್ದು. ಇನ್ನು ಉಪವಾಸ ಮಾಡೋರು ಹಾಲು ಕುಡಿಬೋದು, ನೀರು ಕುಡಿಬೋದು, ಹಣ್ಣುಗಳು ತಿನ್ಬೋದು, ಎಳ್ನೀರು ಕುಡಿಬೋದು, ಜ್ಯೂಸ್ ಕುಡಿಬೋದು. ಕೆಲವರು ಕಾಫಿ ಟೀ ಕೂಡ ಕುಡಿತಾರೆ. ಅನ್ನ ಮಾತ್ರ ಊಟ ಮಾಡಲ್ಲ. ಬೇರೆಯವರು ಈಗ ನಾವು ಉಪವಾಸ ಇರಲ್ಲ ಮನೆಯಲ್ಲಿ, ಆದರೆ ಏಕಾದಶಿ ಆಚರಣೆ ಮಾಡ್ತೀವಿ ಅಂದರೆ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋರು ಕೆಲವರು ತಿಂತಾರೆ. ಆದರೆ ಅದಕ್ಕೆ ಈರುಳ್ಳಿ ಹಾಕಬಾರ್ದು. ಏಕಾದಶಿ ದಿನ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡಬಾರ್ದು. ಅಥವಾ ರಾಗಿ ದೋಸೆ, ಗೋಧಿನೂ ಬಳಸ್ಬೋದೋ ಬಳಸಬಾರ್ದೋ ನನಗೆ ಗೊತ್ತಿಲ್ಲ, ಅವಲಕ್ಕಿ ಬಳಸಲ್ಲ, ಗೋಧಿಲಿ ಕೂಡ ಚಪಾತಿ ಮಾಡಿ ತಿನ್ನೋರು ತಿನ್ಬೋದು ಉಪವಾಸ ಇಲ್ಲದೆ ಇರೋರು. ಆದರೆ ಮನೇಲಿ ಮಾತ್ರ ಅವತ್ತೊಂದು ದಿನ ಅನ್ನನ ಮಾಡೋದಕ್ಕೆ ಹೋಗಬೇಡಿ. ಉಪವಾಸ ಇರೋರು ಕೆಲವರು ನನಗೆ ಕಮೆಂಟ್ ಕೂಡ ಮಾಡಿದರು, ನಾನು ಬೆಳಿಗ್ಗೆಯಿಂದ ನೀರೇ ಕುಡ್ದಿಲ್ಲ, ಏನು ಮಾಡೋದು ಅಂತ. ನೋಡಿ, ವಿಷ್ಣುವಿಂದ ಹೂ ಜಾರ್ತು, ನೋಡ್ಬೋದು ನೀವು. ನಾನು ಹೇಳ್ತೀನಿ, ನೀರೂ ಕುಡಿದೆ ಉಪವಾಸ ಮಾಡಿ ಅಂತ ಯಾವ ಭಗವಂತನೂ ಹೇಳಿರಲ್ಲ. ಅದು ನಿಮ್ಮ ಶಕ್ತಿಗೆ ಬಿಟ್ಟಿದ್ದು. ಇಲ್ಲ ನಾನು ನಿರ್ಜಲವಾಗಿ ಉಪವಾಸ ಇರ್ತೀನಿ ಅಂದರೆ ನೀರು ಕುಡಿಯೋದಕ್ಕೆ ಹೋಗಬೇಡಿ. ಅಥವಾ ಹಣ್ಣು, ಹಾಲು, ಎಳ್ನೀರು ಈ ಥರ ಎಲ್ಲ ಕುಡಿದು ಕೂಡ ಉಪವಾಸ ಮಾಡಿದ್ರೆ ದೇವರು ಏನು ನಿಮಗೆ ಅನುಗ್ರಹಿಸಬೇಕು ಅದನ್ನು ಖಂಡಿತವಾಗ್ಲೂ ಅನುಗ್ರಹಿಸ್ತಾರೆ. ನನಗೊಬ್ರು ಕಮೆಂಟ್ ಮಾಡಿದಾಗ ತುಂಬ ಬೇಸರ ಆಯಿತು, ಏನಪ್ಪ ಬೆಳಿಗ್ಗೆಯಿಂದ ಒಂದು ತೊಟ್ಟು ನೀರು ಕುಡ್ದಿಲ್ಲ ಅಂತ ಕೇಳಿದ್ರು. ಹಾಗೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಶಕ್ತಿ ಇದ್ದರೆ ನಿಮ್ಮ ದೇಹದಲ್ಲಿ ನೀವು ಮಾಡಿ, ಆದರೆ ಆಗಲ್ಲ, ನಮ್ಗೆ ಹೆಲ್ತ್ ಇಶ್ಯೂಸ್ ಇದ್ದರೂ ಈ ಥರ ಎಲ್ಲ ಮಾಡ್ತೀವಿ ಅಂತ ಮಾತ್ರ ಮಾಡೋದಕ್ಕೆ ಹೋಗಬೇಡಿ. ಏಕಾದಶಿ ದಿನ ಬೆಳಿಗ್ಗೆಯಿಂದ ಉಪವಾಸ ಇರೋರು ರಾತ್ರಿ ಮಲಗುವಾಗ ನೀವು ಬೇಕಿದ್ದರೆ ರಾಗಿ ದೋಸೆ ಇಲ್ಲ ಉಪ್ಪಿಟ್ಟು ಏನಾದರೂ ತಿನ್ಬೋದು. ಅಕಸ್ಮಾತ್ ನಾನು ತಿನ್ನಲ್ಲ ಏನೂ, ಬೆಳಿಗ್ಗೆಯಿಂದ ಉಪವಾಸನೇ ಇದ್ದೀನಿ, ಇನ್ನೇನು ದ್ವಾದಶಿ ದಿನ ಅಡುಗೆ ಮಾಡಿ ಊಟ ಮಾಡ್ತೀನಿ ಅನ್ನೋರಾದರೆ ಹಸ್ಕೊಂಡು ಯಾರೂ ಮಲ್ಗೋದಕ್ಕೆ ಹೋಗಬಾರ್ದು. ಹಾಲು ಕುಡಿಬೋದು, ಹಣ್ಣುಗಳು ತಿನ್ಬೋದು, ಜ್ಯೂಸ್ ಕುಡಿಬೋದು. ಇದೆಲ್ಲ ಕುಡಿದು ನೀವು ಹಾಗೆ ಮಲಗಿ ಬೆಳಿಗ್ಗೆ ಎದ್ದು ದ್ವಾದಶಿ ದಿನ ಯಾರು ಉಪವಾಸ ಇರ್ತಾರೆ ಅವರು ಮಾತ್ರ ದ್ವಾದಶಿ ದಿನ ಮನೆಗಳಲ್ಲಿ ಬೆಳಿಗ್ಗೆನೇ ಅಡುಗೆ ಮಾಡಿ ಊಟ ಮಾಡ್ಬೋದು. ಅಡುಗೆಲಿ ಕೂಡ ಉಪವಾಸ ಇರೋರು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ದ್ವಾದಶಿ ದಿನ ಉಪಯೋಗಿಸ್ಬಾರ್ದು. ಹಾಗೆ ನಲ್ಲಿಕಾಯಿ ಚಟ್ನಿ ಹಾಗೆ ಅಗಸೆ ಸೊಪ್ಪಿನ ಪಲ್ಯ ಮಾಡಬೇಕು ದ್ವಾದಶಿ ದಿನ. ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡಲ್ಲ. ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನೂ ಒಂದು ಸರಿ ಸ್ಪಷ್ಟವಾಗಿ ಹೇಳ್ತಿದ್ದೀನಿ, ಯಾರೂ ಕನ್ಫ್ಯೂಸ್ ಆಗಬೇಡಿ. ಹೊಸ್ದಾಗಿ ಏಕಾದಶಿ ಆಚರಣೆ ಮಾಡೋರಿಗೆ ಖಂಡಿತವಾಗ್ಲೂ ಇದೆಲ್ಲ ಡೌಟ್ ಬರುತ್ತೆ. ಯಾರು ಉಪವಾಸ ಇರ್ತೀರೋ ಅವರು ದ್ವಾದಶಿ ದಿನ ಊಟ ಮಾಡುವಾಗ ಮನೆಯಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಬಳಸದೇ ಇರೋಂಥ ಅಡುಗೆನೇ ಊಟ ಮಾಡಬೇಕು. ಆವಾಗಲೇ ನಿಮ್ಮ ಉಪವಾಸ ಕಂಪ್ಲೀಟ್ ಆಗೋದು. ಉಪವಾಸ ಇರಲ್ಲ ನಾವು, ಆದರೆ ಏಕಾದಶಿ ದಿನ ಅನ್ನ ಮಾಡಿರಲ್ಲ, ದ್ವಾದಶಿ ದಿನ ಏನು ಬೇಕಾದರೂ ಮಾಡಿಕೊಂಡು ನೀವು ಊಟ ಮಾಡ್ಬೋದು. ಉಪವಾಸ ಇಲ್ಲದೆ ಇರೋರಿಗೆ ಯಾವುದೇ ಈರುಳ್ಳಿ ಬೆಳ್ಳುಳ್ಳಿ ಬಳಸಬಾರ್ದು ಅನ್ನೋದು ಏನಿಲ್ಲ. ದ್ವಾದಶಿ ದಿನ ಉಪವಾಸ ಇರೋರು ಮಾತ್ರ ನಿಮ್ಮ ಉಪವಾಸನ ಮುರಿಬೇಕು ಅಂದರೆ ಬೆಳಗ್ಗೆನೇ ಎದ್ದು ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸ್ತಾ ಇರೋಂಥ ಅಡುಗೆ ಮಾಡಿಕೊಂಡು ಊಟ ಮಾಡ್ಬೋದು. ಈ ಏಕಾದಶಿ ಆಚರಣೆ ಮಾಡ್ಕೊಂಡು ಬರೋದ್ರಿಂದ ನಾವು ರಾಯರಿಗೆ ತುಂಬ ಹತ್ತಿರ ಆಗ್ತೀವಿ, ಇದು ಸತ್ಯ. ಬೇಕಾದರೆ ನೀವು ನೋಡಿ, ಮುಂಚೆ ನಿಮಗೂ ರಾಯರಿಗೂ ಇರೋಂಥ ಸಂಬಂಧಕ್ಕೂ ಏಕಾದಶಿ ವ್ರತ ಆಚರಣೆ ಮಾಡಿಕೊಂಡು ಬನ್ನಿ. ಸ್ವಲ್ಪ ದಿನ, ಈಗ 1 ತಿಂಗಳು 2 ತಿಂಗಳು ಮಾಡಿದ ತಕ್ಷಣ ನಮಗೇನು ಅನ್ನಿಸ್ತಿಲ್ಲ ಅಂತ ಹೇಳಿದ್ರೆ ಆಗಲ್ಲ, ಮಾಡ್ಕೊಂಡು ಬರ್ತಾ ಇರಬೇಕು ಏಕಾದಶಿನ. 15 ದಿನಕ್ಕೊಂದ್ಸಲ ಬರೋ ಎರಡೂ ಏಕಾದಶಿಗಳ ಆಚರಣೆನ ನೀವುಗಳು ಮಾಡಬೇಕು. ಆವಾಗ ರಾಯರಿಗೆ ತುಂಬ ಹತ್ತಿರ ಆಗ್ತೀರ. ಖಂಡಿತವಾಗ್ಲೂ ಇದು ನನ್ನ ಜೀವನದಲ್ಲಿ ಕೂಡ ನಡೆದಿದೆ. ನಾವೇನು ಕೇಳಿದ್ರು, ನಮ್ದು ಏನೇ ಕಷ್ಟ ಹೇಳಿದ್ರು ಕೇಳಿಸ್ಕೊಂಡು ಆ ಕಷ್ಟದಿಂದ ಪಾರು ಮಾಡೋದಕ್ಕೆ ಅಥವಾ ನಾವು ಕೇಳಿದ್ನ ಕೊಡೋದಕ್ಕೆ ಅಂತ ಗುರು ರಾಘವೇಂದ್ರ ಸ್ವಾಮಿಗಳು ಇದ್ದಾರೆ. ಅವ್ರನ್ನ ನಂಬಿ, ಅಚಲವಾಗಿ ನಂಬಿ. ಕೆಲವರು ನಾವು ಕೇಳ್ತಾನೇ ಇದ್ದೀವಿ, ಏನೂ ಆಗ್ತಿಲ್ಲ, ನಮಗೆ ತುಂಬ ಕಷ್ಟ ಇದೆ ಅಂತ ಹೇಳ್ತಾರೆ. ರಾಯರು ಹೆಂಗೆ ಗೊತ್ತಾ, ನಾನು ನೋಡಿರೋದು ಪ್ರಕಾರ ನನಗೆ ಬೇರೆಯವ್ರಿಗೆ ಗೊತ್ತಿಲ್ಲ, ನಾನು ನೋಡಿರೋ ಪ್ರಕಾರ ರಾಯರು ತುಂಬ ತುರ್ತು ಪರಿಸ್ಥಿತಿ ಇದೆ ನಮಗೇನೋ, ಈಗ ರಾಯರ ಬಗ್ಗೆನೇ ಗೊತ್ತಿಲ್ಲ, ಯಾರೋ ಹೇಳಿದ್ರು, ಎಲ್ಲೋ ಒಂದು ವಿಡಿಯೋ ನೋಡ್ದೋ, ನಾವು ರಾಯರನ್ನ ನಂಬಬೇಕು ಅಂತ ನಂಬ್ತೀವಿ, ಏನೋ ಒಂದು ಎಮರ್ಜೆನ್ಸಿ ಅನ್ನೋ ಕಷ್ಟ ನಮಗೆ ಬಂದ್ಬಿಡುತ್ತೆ. ಅಂಥ ಸಮಯದಲ್ಲಿ ರಾಯರು ನೀನು ಎಷ್ಟು ಸೇವೆ ಮಾಡಿದ್ಯಾ ಮಾಡಿಲ್ವಾ ಅಂಥದ್ದೇನೂ ನೋಡಲ್ಲ, ತಕ್ಷಣನೇ ನಮಗೆ ಆ ಕಷ್ಟದಿಂದ ಪಾರು ಮಾಡೇ ಮಾಡ್ತಾರೆ. ಹೀಗಿರುವಾಗ ತುಂಬ ಜನ ಹೇಳ್ತೀರಾ ನಮಗೆ ಎಷ್ಟೋ ಕಷ್ಟಗಳು ಹಾಗೇ ಇದೆ, ಏನೂ ಸರಿ ಆಗ್ತಿಲ್ಲ ಅಂತ. ಹೇಗೆ ಸಾಧ್ಯ ಇದು? ನೀವು ಒಂದ್ಸಲ ರಾಯರನ್ನೇ ಕೇಳಿ, ಯಾಕೆ ರಾಯರೇ ಎಷ್ಟೋ ಜನಕ್ಕೆ ಒಂದು ವರ್ಷದಿಂದ ಎಷ್ಟೋ ಜನರ ಜೀವನದಲ್ಲಿ ಬದಲಾವಣೆ ಆಗಿದೆ, ನಮ್ಗೆ ಯಾಕೆ ಮಾಡ್ತಿಲ್ಲ ನೀವು, ನನ್ನಲ್ಲಿ ಏನು ತಪ್ಪಿದೆ ಅದನ್ನು ತೋರಿಸಿ ಅಂತ ರಾಯರ ಮುಂದೆ ಕೂತಿ ಕೇಳಿ. ಖಂಡಿತವಾಗ್ಲೂ ಇನ್ ಕೇಸ್ ನಿಮ್ಮಲ್ಲಿ ತಪ್ಪಿದ್ರೆ ಅದನ್ನು ಸರಿ ಮಾಡಿಸ್ತಾರೆ ರಾಯರು. ನಾವೇನು ಕೇಳಿದ್ರು ಕೊಡೋದಕ್ಕೆ ಇಲ್ಲಿ ಕೂತಿದ್ದಾರೆ ರಾಯರು. ನನಗೆ ರಾಯರಂದರೆ ತುಂಬ ಇಷ್ಟ. ಪ್ರತಿಯೊಬ್ಬರೂ ನಿಮ್ಮ ನಿಮ್ಮ ಕಷ್ಟಗಳಿಂದ ಪಾರಾಗಬೇಕು ಅಥವಾ ನಿಮ್ಗೇನೋ ಒಂದು ಒಳ್ಳೆ ದಾರಿಲಿ ನಡಿಬೇಕು ಅಂದರೆ ರಾಯರು ದಾರಿ ತೋರಿಸ್ತಾರೆ. ರಾಯರ ಹತ್ರ ನಾವು ಯಾವಾಗಲೂ ಜ್ಞಾನ ಕೊಡಿ ರಾಯರೇ ಅಂತ ಕೇಳಬೇಕಂತೆ. ಅವರು ಜ್ಞಾನ ಭಂಡಾರನೇ ಹೊತ್ಕೊಂಡು ಕೂತಿದ್ದಾರೆ. ನಾವು ಕೇಳಿದ್ರೆ ಖಂಡಿತವಾಗ್ಲೂ ಕೊಡ್ತಾರೆ. ಅವ್ರ ಮುಂದೆ ಕೂತಾಗ ರಾಯರೇ ನಮಗೆ ಜ್ಞಾನ ಕೊಡಿ ಅಂತ ಕೇಳಬೇಕಂತೆ, ಖಂಡಿತವಾಗ್ಲೂ ಅವರು ಅನುಗ್ರಹಿಸ್ತಾರೆ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ಶ್ರೀಕೃಷ್ಣ ಅರ್ಪಣಮಸ್ತು. ನಾನು ಸಂಜೆ ರಾಯರ ಹತ್ರ ಹೋಗ್ಬಿಟ್ಟು ಮಾಮೂಲಿ ಎಂದಿನಂತೆ ಸೇವೆ ಮಾಡುವಾಗ ನಾನು ಹೋದ ತಕ್ಷಣವೇ ರಾಯರು ಅಲ್ಲಿರೋ ಹೂವಿನ ಫ್ಲವರಲ್ಲಿ ಒಂದು ಶೇಕ್ ಮಾಡಿದ್ರು. ನಾನು ನೋಡಿಕೊಂಡು ರಾಯರೇ ಅಂದ್ಬಿಟ್ಟು ಸುಮ್ಮನೆ ನಂದು ಸೇವೆನ ಮುಂದುವರಿಸ್ದೆ. ಶ್ಲೋಕ ಎಲ್ಲ ಹೇಳಿ ನಾನು ಪ್ರತಿನಿತ್ಯ ರಾಯರಿಗೆ ಈ ಹಾಡನ್ನ ಹೇಳೇ ಹೇಳ್ತೀನಿ. ತಪ್ಪೋ ಸರಿಯೋ, ರಾಗ ಬರುತ್ತೋ ಬರಲ್ವೋ ಗೊತ್ತಿಲ್ಲ. ಹೇಳುವಾಗ ರಾಯರು ಹೂಪ್ರಸಾದನೆ ಕೊಡಬೇಕು ಅಂತಲ್ಲ, ಅವ್ರ ಇರುವಿಕೆನ ಹೇಗೆಲ್ಲ ತೋರಿಸ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಆಗಿದೆ. ನೋಡಿ, ಸರ್ಕಲ್ ಮಾಡಿರೋ ಜಾಗದಲ್ಲಿ ಇನ್ನೂ ಒಂದು ಸಲ ಹೋಗಿ ನೋಡಿ, ಒಂದೇ ಒಂದು ಪೆಟಲ್ಸು ಜಸ್ಟು ಶೇಕ್ ಆಗುತ್ತೆ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ.